ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಬರುವ ಲೋಕಸಭೆ ಚುನಾವಣೆಯಲ್ಲಿ ಕರ್ನಾಟಕದಾದ್ಯಂತ ಜೆ ಡಿ ಎಸ್ ಹಾಗೂ ಬಿಜೆಪಿಯ ಒಂದು ಮೈತ್ರಿ ಮೈತ್ರಿಯಾಗಿದ್ದು, ಈ ಒಂದು ಮೈತ್ರಿಯ ಭಾಗವಾಗಿ ರಾಮದುರ್ಗ ಪಟ್ಟಣದಲ್ಲಿ ಜೆ ಡಿ ಎಸ್ ತಾಲೂಕಾ ಅಧ್ಯಕ್ಷರಾದ ಶಿವಣ್ಣ ಶಿವಣ್ಣ ಅಂಗಡಿ ಹಾಗೂ ರಾಮದುರ್ಗ ಭಾಜಪ ಮಂಡಲದ ಅಧ್ಯಕ್ಷರಾದ ರಾಜೇಶ್ ಬೀಳಗಿ ಮತ್ತು ಬಿಜೆಪಿ ಮುಖಂಡರಾದ ಬಸವರಾಜ್ ಕೋಣಣ್ಣವರ್ ಈ ಮೂರು ಜನ ಸೇರಿ ಈ ಒಂದು ಸುದ್ದಿಗೋಷ್ಠಿಯನ್ನು ನಡೆಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಹಾಗೂ ಜೆ ಡಿ ಎಸ್ ಕಾರ್ಯಕರ್ತರು ಎಲ್ಲರೂ ಒಗ್ಗಟ್ಟಾಗಿ ಅಧಿಕೃತ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಅವರನ್ನ ಬೆಂಬಲಿಸಿ ಚುನಾವಣೆಯಲ್ಲಿ ಬಹುಮತದಿಂದ ಆರಿಸಿ ತರೋಣ ಎಂದು ಎಲ್ಲ ಕಾರ್ಯಕರ್ತರಿಗೆ ಸುದ್ದಿಗೋಷ್ಠಿ ಮೂಲಕ ಮನವಿ ಮಾಡಿಕೊಂಡರು. ಬನ್ನಿ ನೋಡೋಣ.
ಶಾಸಕರಾದ ದೇವೇಗೌಡರು ಹಾಗೂ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿಗಳವರ ನೇತೃತ್ವದಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿಯನ್ನು ಮಾಡಿಕೊಂಡಿದೆ. ಲೋಕಸಭಾ ಕ್ಷೇತ್ರದ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಮೂರು ಲೋ ಮೂರು ಜೆ ಡಿ ಎಸ್ ಪಕ್ಷಕ್ಕೆ ಬಿಟ್ಟುಕೊಟ್ಟಿದ್ದಾರೆ. ಇಪ್ಪತ್ತೈದು ಕ್ಷೇತ್ರವನ್ನು ಬಿ ಜೆ ಪಿಯವರು ಹಂಚಿಕೊಂಡಿದ್ದಾರೆ. ಟೋಟಲಿ ಇಪ್ಪತ್ತೆಂಟರ ಪೈಕಿ ನಾವು ಇವತ್ತು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಅವರು ಕೂಡಿ ಹೊಂದಾಣಿಕೆ ಮಾಡಿ ನಾವು ಇವತ್ತು ನಮ್ಮಲ್ಲಿ ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಜೆ ಡಿ ಎಸ್ ಪಕ್ಷದ ಕ್ಯಾಂಡಿಡೇಟ್ ಇಲ್ಲ. ಆದರೂ ನಾವು ಬಿ ಜೆ ಪಿಗೆ ನಮ್ಮ ಲೋಕಸಭಾ ಸ ಲೋಕಸಭಾ ಅಧಿಕೃತ ಅಭ್ಯರ್ಥಿಯಾದಂಥ ಬಿ ಜೆ ಪಿ ಅಧಿಕೃತ ಅಭ್ಯರ್ಥಿಯಾದಂಥ ಜಗದೀಶ್ ಶೆಟ್ಟರ್ ಅವರಿಗೆ ನಾವು ನಮ್ಮ ಜೆ ಡಿ ಎಸ್ ಪಕ್ಷದ ವತಿಯಿಂದ ಅವರಿಗೆ ನಾವು ಬೆಂಬಲವನ್ನು ಕೋರ್ತೇವೆ ಅಂತೇಳಿ ತಮ್ಮ ಮುಖಾಂತರ ಹಾಗೂ ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರಿಗೆ ತಮ್ಮ ಮುಖಾಂತರ ತಿಳಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಬೋದು. ಈ ಬಿ ಜೆ ಪಿ ಜೋಡಿ ಅಲಯನ್ಸ್ ಆಗಿವ್ರಿ. ಹಾಂ, ಅದಕ್ಕೆ ನಾವು ಜಂಟಿಯಾಗಿ ಒಂದು ಪತ್ರಿಕಾ ಮಾಧ್ಯಮ ಮಾಡ್ಬೇಕಂತೇಳಿ ಮಾಡಿದೆವು. ಅದಕ್ಕೆ ನಾವು ಎಲ್ಲ ಕಾರ್ಯಕರ್ತರೇ ನಮ್ಮ ತಾಲೂಕಿನ ಎಲ್ಲ ಕಾ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರವಾಗಿ ನಿಮ್ಮ ಮುಖಾಂತರ ಅವರನ್ನು ಬಿ ಜೆ ಪಿಗೆ ನಾವು ಓಟ್ ಹಾಕ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೇನೆ.
ಹೊಸ ವರ್ಷದ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಪತ್ರಿಕಾ ಮಿತ್ರರಿಗೆ ಪತ್ರಿಕಾ ಮಿತ್ರರ ಮುಖಾಂತರ ನಾಡಿನ ಜನತೆಗೆ ಹೇಳಲಿಕ್ಕೆ ಇಚ್ಛೆಪಟ್ಟು ಇವತ್ತಿನ ಜಂಟಿ ಪತ್ರಿಕಾಗೋಷ್ಠಿಯ ನೇತೃತ್ವವನ್ನು ವಹಿಸಿದಂಥ ನಮ್ಮ ರಾಮದುರ್ಗದ ಜನತಾದಳ ಎಸ್ದ ಅಧ್ಯಕ್ಷರಾದಂಥ ಶ್ರೀ ಶಿವಾನಂದ ಅಂಗಡಿಯವರೇ, ಭಾರತೀಯ ಜನತಾ ಪಕ್ಷದ ಕಾರ್ಯದರ್ಶಿಯಾದಂಥ ಬಸವರಾಜ್ ಕೋಣಣ್ಣವರವರೇ, ಇವತ್ತಿನ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಪತ್ರಿಕಾ ಮಿತ್ರರೇ, ಇವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆ ಈಗಾಗಲೇ ಘೋಷಣೆಯಾಗಿದೆ. ಅದಕ್ಕೆ ನಮ್ಮ ಭಾರತೀಯ ಜನತಾ ಪಕ್ಷ ಮತ್ತು ರಾಷ್ಟ್ರೀಯ ಜನತಾದಳ ಎಸ್ ವರಿಷ್ಠರಾದಂಥ ದೇವೇಗೌಡರು ನಮ್ಮ ಭಾರತೀಯ ಜನತಾ ಪಕ್ಷದ ಜೊತೆ ಕೈ ಜೋಡಿಸಿ ಇವತ್ತು ಒಂದು ಅಲೈನ್ಮೆಂಟ್ ಮಾಡ್ಕೊಂಡು ಕೇಸೆ ಈ ಒಂದು ಲೋಕಸಭಾ ಚುನಾವಣೆಯನ್ನು ಎದುರಿಸುವತ್ತ ಒಂದು ದಿಟ್ಟ ನಿರ್ಧಾರವನ್ನು, ದಿಟ್ಟ ಹೆಜ್ಜೆಯನ್ನು ಇಟ್ಟಿದ್ದು ನಮ್ಮೆಲ್ಲರಿಗೂ, ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರಿಗೂ ಬಹಳಷ್ಟು ಸಂತೋಷವನ್ನು ಉಂಟು ಮಾಡಿದೆ. ಯಾಕಂತಂದರೆ ದೇವೇಗೌಡರು ಒಬ್ಬರು ಮುತ್ಸದ್ದಿ ರಾಜಕಾರಣಿ ಮತ್ತು ಒಂದು ಹಿಂದಿನ ಒಂದು ಪ್ರಧಾನಮಂತ್ರಿ, ಅತ್ಯಂತ ಅನುಭವಿ ಮತ್ತು ನಮ್ಮ ಕರ್ನಾಟಕದ ಪ್ರ ಪ್ರಧಾನ ಕರ್ನಾಟಕದಿಂದ ಪ್ರಧಾನಮಂತ್ರಿಯಾಗಿ ಒಂದು ಭಾರತ ದೇಶಕ್ಕೆ ಒಂದು ಅತ್ಯಮೂಲ್ಯ ಕೊಡುಗೆಯನ್ನು ಕೊಟ್ಟಿದ್ದು ನಮ್ಮೆಲ್ಲರ ಕಣ್ಮುಂದಿದೆ. ಅಂಥ ಒಂದು ದೇವೇಗೌಡರ ನೇತೃತ್ವ, ಕುಮಾರಸ್ವಾಮಿಯವರ ಒಂದು ಸಾರಥ್ಯ ನಮಗೆಲ್ಲ ನಮ್ಮ ಭಾರತೀಯ ಜನತಾ ಪಕ್ಷದ ಪಕ್ಷಕ್ಕೆ ಸಿಕ್ಕಿದ್ದು ನಮಗೆ ಒಂದು ಹರ್ಷವನ್ನು ಉಂಟು ಮಾಡಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತು ನಮ್ಮ ರಾಮದುರ್ಗದೊಳಗೆ ಭಾರತೀಯ ಜನತಾ ಭಾರತೀಯ ಜನತಾ ಪಾರ್ಟಿಯ ಜೊತೆಗೆ ನಮ್ಮ ಜನತಾದಳ ಎಸ್ದವರು ಅತ್ಯಂತ ಹೃದಯಪೂರ್ವಕವಾಗಿ ಸಂತೋಷದಿಂದ ಅವರು ಕೂಡ ನಾವು ನಮ್ಮ ನಿಮ್ಮ ಜೊತೆ ಇದ್ದೀವಿ ಅನ್ನುವಂಥ ಮಾತನ್ನು ಮೊನ್ನೆಯಾದರೂ ಹೇಳಿದರು. ಮತ್ತು ಇವತ್ತು ಪತ್ರಿಕಾಗೋಷ್ಠಿ ಮುಖಾಂತರ ನಮ್ಮ ಅಧ್ಯಕ್ಷರಾದಂಥ ಶಿವಣ್ಣ ಅಂಗಡಿಯವರ ಇವತ್ತು ಹೇಳ್ತಾ ಇರೋದು ನಮ್ಮೆಲ್ಲರಿಗೂ ಸಂತೋಷದ ವಿಷಯ. ಮತ್ತು ನಮ್ಮ ಚುನಾವಣೆಯ ಲೋಕಸಭಾ ಅಭ್ಯರ್ಥಿಯಾದಂಥ ಶ್ರೀ ಜಗದೀಶ್ ಶೆಟ್ಟರ್ ಅವರನ್ನು ಈ ಬಾರಿ ಅತ್ಯಂತ ಹೆಚ್ಚಿನ ಮತಗಳಿಂದ ರಾಮದುರ್ಗದೊಳಗೆ ಒಂದು ಒಂದು ಲಕ್ಷಕ್ಕೂ ಹೆಚ್ಚಿನ ಮತವನ್ನು ಅವರಿಗೆ ಕೊಡುವುದರ ಮುಖಾಂತರ ನಾವು ಜಂಟಿಯಾಗಿ ಕಾರ್ಯನಿರ್ವಹಣೆ ಮಾಡಿಕೇಶೆ ಒಂದು ದಾಖಲೆಯನ್ನು ನಿರ್ಮಿಸುವಂಥ ನಿರ್ಮಿಸುವಂಥ ಹೆಜ್ಜೆ ಹಾಕ್ತೀವಿ ಅನ್ನುವಂಥ, ಇಬ್ಬರು ಕೂಡ ಹೆಜ್ಜೆ ಹಾಕ್ತೀವಿ ಅನ್ನುವಂಥ ಮಾತನ್ನು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸ್ಲಿಕ್ಕೆ ಬಹಳಷ್ಟು ಸಂತೋಷ ಆಗ್ತಾ ಇದೆ. ಎರಡು ಬಾರಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಹತ್ತು ವರ್ಷ ದೇಶಕ್ಕೆ ಸಾಕಷ್ಟು ಪ್ರಧಾನಮಂತ್ರಿಯಾಗಿ ದೇಶಕ್ಕೆ ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟಾರೆ. ಇವತ್ತು ಹತ್ತು ವರ್ಷದ ಇತಿಹಾಸದೊಳಗೆ ಕಳೆದ ಎಪ್ಪತ್ತು ವರ್ಷದಿಂದ ಈ ಒಂದು ಹತ್ತು ವರ್ಷದ ನಾವು ಯೋಜನೆಗಳನ್ನು ಅವ್ರು ಕೊಟ್ಟಂಥ ಯೋಜನೆ ಯೋಜನೆಗಳನ್ನು ನೋಡಿದರೆ ವಿಶ್ವದೊಳಗೆ ಬ ನಮ್ಮ ಭಾರತ ನಂಬರ್ ಮೂರನೇ ಸ್ಥಾನದೊಳಗೆ ಮೂರನೇ ಸ್ಥಾನದೊಳಗೆ ಐತಿ ಇವತ್ತು. ಅದಕ್ಕೆ ಅಂಥ ಒಂದು ವಿಶ್ವಕ್ಕೆ ಮೂರನೇ ಸ್ಥಾನವನ್ನು ಯಾರಾದರೂ ಕೊಟ್ಟಿದ್ದ ಇದ್ರೆ ಅದು ನಮ್ಮ ನಾವು ನರೇಂದ್ರ ಮೋದಿಯವರು ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ನಮಗೆ ಹೆಮ್ಮೆ ಆಗ್ತಾ ಇದೆ. ಇವತ್ತು ಅದು ಕಳೆದ ಹತ್ತು ವರ್ಷಗಳಿಂದ ಅಧಿಕಾರ ನಡೆಸುತ್ತಿರುವಂಥ ಮೋದಿಯವರು ಒಂದು ದಿಟ್ಟ ನಿರ್ಧಾರದಿಂದ ಒಂದು ರಾಮನ ರಾಮ ಮಂದಿರ ನಿರ್ಮಾಣ ಇರ್ಬೋದು, ಆರ್ಟಿಕಲ್ ತ್ರೀ ಸೆವೆಂಟಿ ಇರ್ಬೋದು, ಆಮೇಲೆ ಸಿ ಡಬಲ್ ಎ ಒಂದು ಕಾಯ್ದೆಯನ್ನು ತಿದ್ದುಪಡಿ ಮಾಡುವಂಥದ್ದನ್ನು ಇರ್ಬೋದು, ಇಂಥ ಒಂದು ದಿಟ್ಟ ನಿರ್ಧಾರದ ಮುಖಾಂತರ ರಾಷ್ಟ್ರವನ್ನು ಗಟ್ಟಿಗೊಳಿಸಿದ್ದಾರೆ. ಅದರ ಜೊತೆಗೆ ರೈತರಿಗೆ ಒಂದು ಕಿಸಾನ್ ಸಮ್ಮಾನ ಕೊಡುವುದರ ಮುಖಾಂತರ ಅವರಿಗೆ ಒಂದು ಆರ್ಥಿಕವಾದಂಥ ಬಲವನ್ನು, ಶಕ್ತಿಯನ್ನು ತುಂಬುವುದ್ರೊಳಗೆ ಅದರ ಜೊತೆಗೆ ನಮ್ಮ ಯಡಿಯೂರಪ್ಪನವರ ಸರ್ಕಾರ ನಾಲ್ಕು ಸಾವಿರ ಅವರಿಗೆ ಹಾಕೋದ್ರ ಮುಖಾಂತರ ಮತ್ತಷ್ಟು ಅವರ ಆತ್ಮವಿಶ್ವಾಸವನ್ನು ಹೆಚ್ಚಿಗೆ ಮಾಡುವ ಮಾಡುವಲ್ಲೇ ನಮ್ಮ ಯಡಿಯೂರಪ್ಪನವ್ರದ್ದು ಒಂದು ಅದ್ರ ಜೊತೆಗೆ ಅವರ ಕೊಡುಗೆ ಐತೆ ಅನ್ನುವಂಥ ಮಾತನ್ನು ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅದರ ಜೊತೆಗೆ ಬೇಟಿ ಬಚಾವೋ ಬೇಟಿ ಪಡಾವೋ ಅನ್ನೋದ್ರೊಳಗೆ ಈ ಒಂದು ಹೆಣ್ಣು ಮಕ್ಕಳಿಗೆ ಸುಕನ್ಯಾ ಸಮೃದ್ಧಿ ಯೋಜನೆಯನ್ನು ಕೊಡೋದರ ಮುಖಾಂತರ, ಆಮೇಲೆ ಈ ಒಂದು ಹಿಂದುಳಿದ ವರ್ಗದ ಜನರಿಗೆ ಅಂದ್ರೆ ಎಲ್ಲ ಏನು ಕುಶಲಕರ್ಮಿಗಳು ಏನಿರ್ತಾರೆ ಅವರು ಒಂದು ಆರ್ಥಿಕವಾಗಿ ಒಂದು ಸಬಲಗೊಳ್ಳಿ ಅನ್ನುವಂಥ ದೃಷ್ಟಿಯಿಂದ ಒಂದು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯನ್ನು ಕೊಡುವುದರ ಮುಖಾಂತರ ಅವರಿಗೆ ಯಾವುದೇ ಜಾಮೀನು ರಹಿತ ಮೂರು ಲಕ್ಷ ರೂಪಾಯಿ ಸಾಲ ಸೌಲಭ್ಯವನ್ನು ಒದಗಿಸಿಕೊಡುವುದರ ಕೊಡೋ ಕೊಡುವುದರ ಕೊಡೋದ್ರ ಮುಖಾಂತರ ಅವರು ಒಂದು ಆರ್ಥಿಕ ಸಬಲತೆಗೂ ಒಂದು ದಿಟ್ಟವಾದಂಥ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಅದರ ಜೊತೆಗೆ ಮೇಕ್ ಇನ್ ಇಂಡಿಯಾ ಇರ್ಬೋದು, ಆಯುಷ್ಮಾನ್ ಭಾರತದ ಮುಖಾಂತರ ಒಂದು ನಮ್ಮ ಜನತೆಗೆ ಆರೋಗ್ಯದ ಒಂದು ಮ ಕ್ರಾಂತಿಯನ್ನು ಮಾಡ್ಯಾರ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಅತ್ಯಂತ ಸಂತೋಷ ಆಗ್ತಾ ಇದೆ. ಆಮೇಲೆ ನಮ್ಮ ದೇಶದೊಳಗೆ ಇವತ್ತು ಪ್ರಧಾನಮಂತ್ರಿ ಆವಾಸ್ ಯೋಜನೆಯೊಳಗೆ ಸುಮಾರು ಮೂರು ಕೋಟಿಗೂ ಅಧಿಕ ಮನೆ ಮನೆಗಳನ್ನು ನಿರ್ಮಾಣ ಮಾಡಿದ್ದು ಯಾರಾದರೂ ಆಗಿದ್ರೆ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಬಂದು ಬಡವರಿಗೆ ಒಂದು ಸುಲಭವಾದಂಥ ದರದಲ್ಲಿ ಆರೋಗ್ಯದೊಳಗೆ ಒಂದು ಅಗದಿ ಕಡಿಮೆ ದರದೊಳಗೆ ಒಂದು ಔಷಧಿಯನ್ನು ಕೊಡುವಂಥ ಹೆಜ್ಜೆ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಅದು ಜನೌಷಧಿ ಅನ್ನುವಂಥ ಅಂಗಡಿಗಳನ್ನು ತೆರೋ ತೆರೆಯೋದ್ರ ಮುಖಾಂತರ ಬಡವರಿಗೆ ಒಂದು ಸುಮಾರು ಎಪ್ಪತ್ತು ಪರ್ಸೆಂಟ್ ಕಡಿಮೆ ದರದೊಳಗೆ ಔಷಧಿಯನ್ನು ಸಿಗುವಂಥ ವ್ಯವಸ್ಥೆಯನ್ನು ಯಾರಾದರೂ ಮಾಡಿದರೆ ಅದು ನಮ್ಮ ನರೇಂದ್ರ ಮೋದಿಯವರು ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಟ್ಟು, ಇದರ ಜೊತೆಗೆ ಇನ್ನೂ ಹತ್ತು ಹಲವಾರು ಯೋಜನೆಗಳನ್ನು ನಮ್ಮ ನರೇಂದ್ರ ಮೋದಿಯವರು ತೊಗೊಂಬಂದಾರೆ. ಅದಕ್ಕೆ ನಾವೆಲ್ಲರೂ ಕೂಡ ಇವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚುನಾವಣೆಯೊಳಗೆ ಮತ್ತೊಮ್ಮೆ ನರೇಂದ್ರ ಮೋದಿಯವರನ್ನು ಪ್ರಧಾನಮಂತ್ರಿಯನ್ನಾಗಿ ಆಗಿಸೋಣ. ಅದಕ್ಕೆ ನಾವು ಇಲ್ಲಿ ಜಗದೀಶ್ ಶೆಟ್ಟರ್ ಅವರಿಗೆ ಇವ ರಾಮದುರ್ಗದಿಂದ ಹೆಚ್ಚಿನ ಮತಗಳ ಮುಖ ಲೀಡನ್ನು ಕೊಡುವುದರ ಮುಖಾಂತರ ಮತ್ತೊಮ್ಮೆ ಅವ್ರನ್ನ ಆರಿಸಿ ಕಳಿಸ್ತೀವಿ ಅನ್ನುವಂಥ ಪ್ರಬಲವಾದಂಥ ವಿಶ್ವಾಸ ನಮ್ಮೆಲ್ಲ ಕಾರ್ಯಕರ್ತರಿಗೆ ಐತಿ. ಅದಕ್ಕೆ ನಾವೆಲ್ಲರೂ ಕೂಡ ಇನ್ನೊಮ್ಮೆ ಮತ್ತೊಮ್ಮೆ ಮೋದಿಯನ್ನು ಪ್ರಧಾನಮಂತ್ರಿಯನ್ನಾಗಿ ಮಾಡಿಸೋಣ ಅನ್ನುವಂಥ ಮಾತನ್ನು ಹೇಳಿಕೆ ಎರಡು ಮಾತಿಗೆ ವಿರಾಮ ಹೇಳ್ತಾ ಇದ್ದೇನೆ.